ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಒಂದು ಖಾಸಗಿ ವಾಹಿನಿಯ ಕಾನ್ಕ್ಲೇವ್ನಲ್ಲಿ ದಿಲ್ಲಿಯ LietenantGovernor VinaykumarSaxena ಅವರು ಪಾಲ್ಗೊಂಡಿದ್ದರು. ಪ್ರಶ್ನೆಯನ್ನು ಕೇಳಲಾಗತ್ತೆ ಅವರಿಗೆ, ಒಬ್ಬ LietenantGovernor ಆಗಿ ನೀವು ದಿಲ್ಲಿಯ ಸರ್ಕಾರವನ್ನು ಜೈಲಿನಲ್ಲಿ ನಡೆಸಲಿಕ್ಕೆ ಆಸ್ಪದವನ್ನು ಮಾಡಿಕೊಡ್ತೀರಾ? ತಕ್ಷಣವಾಗಿ ಖಚಿತವಾಗಿ ಒಂದು ಮಾತನ್ನು ಹೇಳ್ತಾರೆ VinaykumarSaxena. ಏನಂತ ಹೇಳ್ತಾರೆ? ಯಾವುದೇ ಕಾರಣಕ್ಕೂ ದಿಲ್ಲಿಯ ಜನರಿಗೆ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದೇನೆ, ಒಂದು ಅಶ್ಯೂರೆನ್ಸ್ ಕೊಡ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಜೈಲಿನಿಂದ ದಿಲ್ಲಿಯ ಅಧಿಕಾರ ನೀಡಲಿಕ್ಕೆ, ಆ ಸರ್ಕಾರವನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಲಾಗುವುದಿಲ್ಲ. ಬೇರೆ ಯಾರೋ ರಾಜಕಾರಣಿಗಳಿಗೆ ಮಾತನ್ನು ಹೇಳಿದರೆ ನಾನು ನಂಬ್ತಿರ್ಲಿಲ್ಲ. ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಕುಳಿತಿರುವಂಥ ವ್ಯಕ್ತಿ ಹೇಗೆ ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲರಿರ್ತಾರೋ ಹಾಗೆ ದಿಲ್ಲಿಯಲ್ಲಿ LietenantGovernor ಇರುವುದು. ಅವರು ಹೇಳಿದಂಥ ಮಾತಿಗೆ ಹೆಚ್ಚಿನ ಬೆಲೆ ಬರುತ್ತೆ, ಏಕೆಂದರೆ ಅವರು ಅಧಿಕಾರಸ್ಥ ವ್ಯಕ್ತಿ. ಆತ ಯಾವ Arvindkejriwal ಕಳೆದ 6 ತಿಂಗಳಿಂದ ನಿರಂತರವಾಗಿ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದರು. ತಮ್ಮ ಜನಮತ ಸಂಗ್ರಹದ ಮೂಲಕ ಅಥವಾ ತಮ್ಮ ಶಾಸಕರಿಂದ ಆ ಮಾತನ್ನು ಹೇಳಿಸುವ ಮೂಲಕ, ರಾಜ್ಯಸಭಾ ಸದಸ್ಯರಿಂದ ಆ ಮಾತು ಹೇಳಿಸುವ ಮೂಲಕ, ತಮ್ಮ ಸಚಿವರಿಂದ ಆ ಮಾತನ್ನು ಹೇಳಿಸುವ ಮೂಲಕ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದರು. ಅದೇನೆಂದರೆ, ಜೈಲಿನಲ್ಲಿದ್ದರೂ ಕೂಡ ಸರ್ಕಾರವನ್ನು ನಡೆಸಬಹುದು, ಏಕೆಂದರೆ ನಾನೊಬ್ಬ ಚುನಾಯಿತ ಪ್ರತಿನಿಧಿ, ಜನ ನನ್ನನ್ನು ಆಯ್ಕೆ ಮಾಡಿದರೆ ಅವ್ರು ಕೆಳಗಿಳಿಸ್ಬೇಕು ವಿನಃ ಯಾವುದೋ ಒಂದು ಹಗರಣ ಆಗಲಿ, ಯಾವುದೋ ಒಂದು ಪ್ರಕರಣ ಆಗಲಿ ನನ್ನನ್ನು ಕೆಳಗಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಅವರು ಕಸ್ಟಡಿಯಲ್ಲಿರುವಾಗ ಅವರ ಪತ್ನಿ ನೋಡಿ, ಒಬ್ಬ ಮಹಿಳೆಯನ್ನು ಕ್ಯಾಮ್ರಾ ಮುಂದೆ ಕೂಡಿಸುವ ಉದ್ದೇಶ ಏನು ಅಂತ ನೀವು ಆಲೋಚನೆ ಮಾಡ್ಕೋಬೇಕು. ಜನರಿಂದ ಸಹಾನುಭೂತಿಯನ್ನು ಗಿಟ್ಟಿಸೋದು, ಕರುಣೆಯನ್ನು ಗಿಟ್ಟಿಸೋದು, ಅನುಕಂಪವನ್ನು ಗಿಟ್ಟಿಸೋದು, ತನ್ನ ಮೂಲಕ ಹೆಣ್ಮಕ್ಳಿಗೆ ಅನಿಸ್ಬೇಕು, ಅಯ್ಯೋ ಪಾಪ ಅವ್ರ ಹೆಂಡತಿನೇ ಬಂದು ಕೂತ್ಕೊಂಡು ಹೇಳ್ತಾ ಇದ್ದಾರೆ, ಶುಗರ್ ಡೌನ್ ಆಗಿಬಿಟ್ಟಿದೆ ಅಂತೆ, ಆರೋಗ್ಯ ಸರಿ ಇಲ್ಲಂತೆ, ಅನಾರೋಗ್ಯ ಅಂತೆ, ಅನಗತ್ಯವಾಗಿ ಅವರು ಬಂಧಿಸಲಾಗಿದೆ ಅಂತೆ, ಎಲ್ಲೂ ದುಡ್ಡೇ ಸಿಕ್ಕಿಲ್ವಂತೆ ಎಷ್ಟು ವರ್ಷ ಆದರೂ ಅನ್ನುವಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡುವಂಥ ಅದರ ಮುಂದುವರಿದ ಭಾಗವಾಗಿ ಅವರು ಇವತ್ತು ಚಿತ್ರಿತರಾಗ್ತಾ ಇದ್ದಾರೆ SunitaKejriwal. ಆದರೆ ಇದಕ್ಕೆ ವಿರುದ್ಧವಾಗಿ LietenantGovernor ಅವರು ಹೇಳ್ತಾರೆ, VinaykumarSaxena, ಯಾವುದೇ ಕಾರಣಕ್ಕೂ ಜೈಲಿನಿಂದ ಸರ್ಕಾರ ನಡೆಸುವಂಥ ಅವಕಾಶ ಮಾಡಿಕೊಡಲಾಗುವುದಿಲ್ಲ. ಈಗ ಮುಂದಿರುವಂಥ ಪ್ರಕರಣ ಹೇಗಿದೆ ಅನ್ನೋದನ್ನು ಮೊದಲು ಹೇಳ್ಬಿಡ್ತೇನೆ. 1ನೇ ತಾರೀಕು ಇವರ ಕಸ್ಟಡಿಯ ಅವಧಿ ಮುಗಿಯತ್ತೆ. ಹಾಗೆ ನೋಡಿದರೆ 7 ದಿನಗಳ ರಿಮ್ಯಾಂಡನ್ನು ಕೇಳಿತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಅದು ಕಾರಣವನ್ನು ಕೊಟ್ಟಿತ್ತು, ಸಕಾರಣಗಳಿದ್ವು. ಏನಂತ, ಒಂದನೇದ್ದು, ಯಾವ ಸಂದರ್ಭದಲ್ಲಿ ಈ ಹಗರಣ ಇತ್ತೋ ಆ ಸಂದರ್ಭದಲ್ಲಿ ಬಳಸಿದಂಥ ಇವರ ಮೊಬೈಲ್ ಫೋನು ನಮಗೆ ಇವತ್ತಿನವರೆಗೂ ಅವ್ರು ಕೊಟ್ಟಿಲ್ಲ, ಅದಾದಮೇಲೆ ಹೊಸ ಫೋನನ್ನು ಬಳಸ್ತಾ ಇದ್ದಾರೆ. ಆ ಫೋನ್ ಕೇಳಿದರೆ ಕಳೆದು ಹೋಗಿದೆ ಅಂತ ಇದ್ದಾರೆ. ಎಲ್ಲಿ ಕಳೆದಿದೆ ಹೇಳಿ, ಅದೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂದರೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗಿರುವಂಥ ಫೋನಿನ ಪಾಸ್ವರ್ಡ್ಗಳನ್ನ ಕೊಡಿ ಅಂದರೆ ಕೊಡ್ತಾ ಇಲ್ಲ. ಅವರ ಮನೆಯಲ್ಲಿ ಜಪ್ತಿ ಮಾಡಿದಂಥ 4 ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ನ ಪಾಸ್ವರ್ಡು ಕ್ರೆಡೆನ್ಷಿಯಲ್ಸ್ ಕೊಡು ಅಂತಂದರೆ ಯಾವುದು ನಮಗೆ ಲಭ್ಯ ಆಗ್ತಾ ಇಲ್ಲ. ಯಾವುದ್ರ ಜೊತೆ ಇವರು ನಮಗೆ ವಿಚಾರಣೆಗೆ ಸಹಕಾರವನ್ನು ಕೊಡ್ತಾ ಇಲ್ಲ. ಇದರ ಜೊತೆಗೆ ಅವರ ಪತ್ನಿ SunitaKejriwal ಅವರ ಗ್ಯಾಜೆಟ್ಗಳನ್ನು ನಾವು ವಶಪಡಿಸ್ಕೊಂಡಿದ್ದೇವೆ, ಅದರ ಮಾಹಿತಿಯನ್ನು ಪಡೆಯಬೇಕಾಗಿದೆ, ಎನ್ಕ್ರಿಪ್ಮೆಂಟ್ನ ಡಿಕೋಡ್ ಮಾಡಿಸ್ಬೇಕಾಗಿದೆ. ಇಷ್ಟ ಅಲ್ಲದೆ ಯಾರು ದುಡ್ಡನ್ನು ಪಡೆದಿದ್ದಾರಲ್ಲ, ಈ 100 ಕೋಟಿ ರೂಪಾಯಿಯನ್ನು ದಿಲ್ಲಿ ಅಬಕಾರಿ ಹಗರಣದಲ್ಲಿ ಪಡೆಯಲಾಯ್ತಲ್ಲ, ಆ ದುಡ್ಡನ್ನು 45 ಕೋಟಿ ರೂಪಾಯಿನ ಯಾರಿಗೆ ಹಂಚಲಾಗಿತ್ತಲ್ಲ, 4 ಜನರಿಗೆ ಗೋವಾದಲ್ಲಿ ಅಭ್ಯರ್ಥಿಗಳು ಮತ್ತು ಅಲ್ಲಿ ಮುಖ್ಯಸ್ಥ ಹೇಮಂತ್, ಇವರನ್ನು ಕರೆಸಿ ಮುಖಾಮುಖಿಯನ್ನು ಮಾಡಬೇಕಾಗಿದೆ. ಅಲ್ಲಿಯವರೆಗೂ ಈ ಪ್ರಕರಣ ಮುಗಿಯೋದಿಲ್ಲ, ಆದ್ದರಿಂದ ನಮಗೆ ಕಸ್ಟಡಿ ಕೊಡಿ ಅಂತ ಕೇಳಿದರು. ಅವಾಗ 7 ದಿನ ಕೊಡಬೇಕಾದಂಥದ್ದನ್ನು 4 ದಿನ ಕೊಡ್ತಾರೆ ಜಸ್ಟಿಸ್ ಕಾವೇರಿ ಬಾವೇಜ ಅವರು. 4 ದಿವಸದ ಅವಧಿ ಈಗ 1ನೇ ತಾರೀಕು ಮುಗಿಯುತ್ತೆ. ಮುಗಿದ್ಮೇಲೆ ಮತ್ತೆ ಎಕ್ಸ್ಟೆನ್ಷನ್ ಕೊಡಿ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಇಷ್ಟು ದಿವಸ ಅವಧಿಯನ್ನು ಕೊಟ್ಟಾಗಲೂ ಕೂಡ ನೀವು ಸಹಕರಿಸಲಿಲ್ಲ ಸಹಕರಿಸಲಿಲ್ಲ ಅಂತ ಹೇಳ್ತಾ ಇದ್ರಿ. ಇದಾದ ಮೇಲೆ ಕೊಟ್ಟ ಮೇಲೂ ನೀವು ಅವರಿಂದ ಡಾಟಾ ಕಲೆಕ್ಟ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಅಸಹಾಯಕರಾಗಿದ್ದರೆ ನಾವು ಕೋರ್ಟ್ನವ್ರು ಮತ್ತೆ ಮತ್ತೆ ನಿಮಗೆ ಆ ರೀತಿ ವಿಸ್ತರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಕೋರ್ಟ್ ಹೇಳುತ್ತೆ. ಇದು ಕಾಮನ್ ಸೆನ್ಸು, ಭಾಳ ನಿಮಗೆ ನ್ಯಾಯಿಕವಾದಂಥ ಸೆಕ್ಷನ್ಗಳನ್ನು ಹೇಳಬೇಕಾಗಿಲ್ಲ, ಕಾಮನ್ ಸೆನ್ಸಲ್ಲಿ ನಡೆಯುವಂಥದ್ದು. ಅವಾಗ ಏನಾಗತ್ತೆ? ಅವಾಗ ಇವರನ್ನು ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗತ್ತೆ, ತಿಹಾರ್ ಜೈಲಿಗೆ ಕಳಿಸಲಾಗತ್ತೆ 14 ದಿವಸ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಅದೇನು? ಮೊನ್ನೆ ಮಧ್ಯಂತರ ಜಾಮೀನು ಅರ್ಜಿ ಬಂದಿತ್ತು ದಿಲ್ಲಿ ಹೈಕೋರ್ಟ್ನಲ್ಲಿ. ದಿಲ್ಲಿ ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಬಂದಂಥ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಇನ್ನಿಲ್ಲದ ಹಾಗೆ ತಮ್ಮ ವಿಧವಾಲಾಪವನ್ನು ಹೇಳಿದರು. ಆ ರೀತಿ ಆಯಿತು, ಈ ರೀತಿ ಆಯಿತು, ಹಂಗೆ ಮಾಡಿದರು, ಹಿಂಗೆ ಮಾಡಿದರು, ಅನಗತ್ಯವಾಗಿ ನನ್ನ ಕಕ್ಷಿದಾರರಿಗೆ ತೊಂದರೆ ಕೊಟ್ಟರು, ವಿಧವಾಲಾಪ ಮಾಡಿ ಅಲ್ಲೇ ಕೋರ್ಟಲ್ಲಿದ್ದು ಏನು ಜಜ್ಮೆಂಟ್ ಬರುತ್ತೆ ಅಂತ ಕಾಯಲಿಲ್ಲ ಅವರು, ಎದ್ದು ಹೊರಟೋಗ್ಬಿಟ್ರು. ಹೋಗಿ ಎಲೆಕ್ಷನ್ ಕಮಿಷನ್ ಮುಂದ್ಗಡೆ ಹೋಗಿ ಧರಣಿ ಮಾಡ್ಲಿಕ್ಕೆ ಹೋಗಿದ್ರು ಅವರು. ಇವರು ವಕೀಲರ ರಾಜಕಾರಣಿನ ಏನು ಅನ್ನೋದು ಇನ್ನೂವರೆಗೂ ನನಗೆ ಅರ್ಥ ಆಗಿಲ್ಲ. ಛದ್ಮವೇಷಗಳ ಅರ್ಥನೇ ಆಗೋದಿಲ್ಲ. ಈಗ ಅದರ ವಿಚಾರಣೆ ನಡೆಯಲಿದೆ 3ನೇ ತಾರೀಕು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರಿಗೆ, ಅಂದರೆ ಅವರ ಪರವಾಗಿ ವಾದ ಮಾಡುವಂಥ ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್ ಏನಿದ್ದಾರೆ SV Raju ಅವರಿಗೆ ಲಿಖಿತ ಉತ್ತರ ಕೊಡಲಿಕ್ಕೆ ಹೇಳಿದರೆ 2ನೇ ತಾರೀಕು ಅವರು ತಮ್ಮ ಲಿಖಿತ ಉತ್ತರವನ್ನು ಕೊಡಬೇಕು. 3ನೇ ತಾರೀಕು ಅದರ ಕುರಿತಾದಂಥ ಒಂದು ತೀರ್ಪು ಬರುತ್ತೆ. ಪ್ರಶ್ನೆ ಇರೋದು ಇದ್ಯಾವುದೂ ಅಲ್ಲ. ಈಗ VK Saxena ಅವರು ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂತಂದರೆ, VK Saxena ಅವರು ಕಾನೂನು ತಜ್ಞರನ್ನು ಈಗಾಗಲೇ ಭೇಟಿ ಮಾಡಿರ್ತಾರೆ, ಕರೆಸಿಕೊಂಡಿರ್ತಾರೆ, ಸಮಾಲೋಚನೆ ನಡೆಸಿರ್ತಾರೆ. ಈ ಸಂದರ್ಭದಲ್ಲಿ ಯಾವ ಕೆಲಸವನ್ನು ಮಾಡಬೇಕು, ಹೇಗೆ ಇದನ್ನು ಪರಿಹರಿಸಬೇಕು ಈ ಸಮಸ್ಯೆನ, ಇದು ಸಾಂವಿಧಾನಿಕವಾದಂಥ ಮುಗ್ಗಟ್ಟು. ಹೇಮಂತ್ ಸೊರೇನ್ ಪ್ರಕರಣದಲ್ಲಿ ಇದಾಗಲಿಲ್ಲ. ಯಾಕಾಗಲಿಲ್ಲ ಅಂದರೆ ಹೇಮಂತ್ ಸೊರೇನ್ ಈ ರೀತಿ ಹಠವಾದಿತನವನ್ನು ತೋರಿಸಲಿಲ್ಲ, ಹಠಮಾರಿತನವನ್ನು ತೋರಿಸಲಿಲ್ಲ. ಯಾವಾಗ ತಾನು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಿಲ್ಲ ಅಂತ ಗೊತ್ತಾಗುತ್ತೋ ತಕ್ಷಣ ಅವ್ರು ಏನು ಮಾಡ್ತಾರೆ, ಸೀದಾ ರಾಜ್ಯಪಾಲರ ಕಚೇರಿಗೆ ಮೊದಲು ನನ್ನ ಕರ್ಕೊಂಡು ಹೋಗಿ ಅಂತಾರೆ. ಅಲ್ಲಿ ಇನ್ನೊಬ್ಬರನ್ನು ಮುಖ್ಯಮಂತ್ರಿ ಮಾಡ್ತಾರೆ.
ಮಾಡಿ ತಾವು ಜೈಲಿಗೆ ಹೋಗ್ತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಹಾಗೆ ಮಾಡೋದಿಲ್ಲ. ಯಾವ ಮನುಷ್ಯ ನೈತಿಕತೆಯ ಆಧಾರದಲ್ಲಿ ರಾಜಕಾರಣ ಮಾಡಬೇಕು ಅಂತ 2011ರಲ್ಲಿ ರಾಮಲೀಲಾ ಮೈದಾನದಲ್ಲಿ ಘೋಷಣೆಗಳನ್ನು ಕೂಗಿದ್ರು, ಆ ಮನುಷ್ಯ ಈಗ ತಾನೇ ಮುಂದುವರಿಯಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಆಗದೆ ಹೋದರೆ ತನ್ನ ಪತ್ನಿಯನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಈ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಹಾಗಾದರೆ ಏನು ಮಾಡ್ತಾರೆ ಅವರು? ಕಾನೂನು ತಜ್ಞರು ಏನು ಹೇಳ್ತಾರೆ? ಇಂಥ ಸಂದರ್ಭದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಇದನ್ನು ರಾಷ್ಟ್ರಪತಿಯವರಿಗೆ ವಿಷಯ ತಿಳಿಸಲಾಗತ್ತೆ. ಯಾಕಂದರೆ ಇಮಿಡಿಯೇಟ್ ಹೆಡ್ ಅವರೇ ಅವ್ರಿಗೆ. ಜೊತೆಗೆ ಈ ಪಕ್ಷ ಏನಿದೆಯಲ್ಲ, ಈ ಪಕ್ಷದ ಸಭಾಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆಯಲಾಗತ್ತೆ. ಈ ರೀತಿಯಾದಂಥ ಮುಗ್ಗಟ್ಟು ಉಂಟಾಗಿದೆ, ಬಿಕ್ಕಟ್ಟಾಗಿದೆ, ಬೇರೆ ನಾಯಕರನ್ನು ನೀವು ಗುರುತು ಮಾಡಿ ಮುಖ್ಯಮಂತ್ರಿ ಸ್ಥಾನಕ್ಕೆ ನೇಮಕಾತಿ ಮಾಡಬೇಕು, ಚುನಾಯಿಸಬೇಕು ನೀವು ಅನ್ನುವಂಥ ಒಂದು ಪತ್ರವನ್ನು ಕಳಿಸಲಾಗತ್ತೆ VK Saxena ಅವರ ಕಚೇರಿಯಿಂದ. ಅಲ್ಲಿ ಹೊಸ ಮುಖ್ಯಮಂತ್ರಿಯ ಆಯ್ಕೆ ಪ್ರಕ್ರಿಯೆ ನಡೆಯಬೇಕು. ಇಲ್ಲ ಇವರೇ ಮುಂದುವರಿತಾರೆ ಅಂತ ಇದೇ ರೀತಿಯಾದಂಥ ಪ್ರತಿಭಟನಾ ಶೈಲಿಯ ಆಂದೋಲನ ಜೀವಿಗಳ ರೀತಿಯಲ್ಲಿ ಇವರೇನಾದರೂ ಮುಂದುವರಿಸಿದ್ದೇ ಆದರೆ ಇವರನ್ನ ನೇರವಾಗಿ ಜೈಲಿಗೆ ಕಳಿಸೋದು ಅಷ್ಟೇ ಅಲ್ಲ, ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕಾದ್ದು ಅನಿವಾರ್ಯ ಆಗಿಬಿಡುತ್ತೆ. ಸಂದರ್ಭ ಹೇಗಿದೆ ನೋಡಿ, ಈ ಮನುಷ್ಯನಿಗೆ ನವೆಂಬರ್ 2ನೇ ತಾರೀಕು ಮೊದಲೇ ನೋಟಿಸ್ ಬಂದದ್ದು. ಇಷ್ಟು ದಿವಸ ಕಾಲ ಈತ ತಪ್ಪಿಸಿಕೊಂಡು ಓಡಾಡಿದ್ದು. ನವೆಂಬರ್ 2ರಲ್ಲಿ, ಏಪ್ರಿಲ್ 2ರಲ್ಲಿ ಯೋಚನೆ ಮಾಡಿ, ಏಪ್ರಿಲ್ 1ರಲ್ಲಿ ಇಲ್ಲಿವರೆಗೂ ತಪ್ಪಿಸ್ಕೊಂಡು ಓಡಾಡಿದ್ದು. ಯಾವ ಸಂದರ್ಭದಲ್ಲಿ ಇವರು ಬಂಧನ ಆಗ್ತದೆ? ಸರಿಯಾಗಿ ಚುನಾವಣೆ ನಡೆಯುವಂಥ ನವೆಂಬರಲ್ಲಿ ಇನ್ನೂ ಚುನಾವಣೆಯ ತಯಾರಿ ಪ್ರಕ್ರಿಯೆ ನಡೀತಾ ಇತ್ತು, ನೀತಿ ಸಂಹಿತೆ ಜಾರಿಯಾಗಿರಲಿಲ್ಲ, ಯಾವಾಗ ಚುನಾವಣೆ ಇದೆ ಅಂತ ಗೊತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಈತನ ಬಂಧನ ಆಗಿಬಿಟ್ಟಿದ್ರೆ ಇದು ಸಂವಿಧಾನಿಕ ಬಿಕ್ಕಟ್ಟು ಆಗ್ತಿರಲ್ಲ, ಮುಗ್ಗಟ್ಟು ಆಗ್ತಿರಲ್ಲ, ಏನೂ ಆಗ್ತಿರಲ್ಲ. ಈ ಮನುಷ್ಯ ಏನು ಮಾಡಿದರು? ನರೇಂದ್ರ ಮೋದಿ, ಅಮಿತ್ ಶಾ ಅವ್ರನ್ನ ಟಾರ್ಗೆಟ್ ಮಾಡಿ ಅನುಕಂಪಗಿಟ್ಟಿಸಬೇಕು ಅನ್ನುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಬಂದರು. 9 ನೋಟಿಸ್ ಕೊಡೋವರೆಗೂ ಪರ್ಯವಸಾನ ಆಯ್ತು ಇವ್ರದ್ದು. ಹೇಗೆ ಯಾವ ಅನುಕಂಪವನ್ನು ಗಿಟ್ಟಿಸ್ಬೇಕು ಅಂತ ಇವ್ರು ಮಾಡಿದ್ರು, ಜನ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಯಾಕೆ ಮನುಷ್ಯ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ? ಆ ಕಡೆ ನೋಡಿದ್ರೆ ಹೇಮಂತ್ ಸೊರೇನ್ ಹೋದರು, ಇವ್ರದೇ ಪಕ್ಷದ ಮನೀಶ್ ಸಿಸೋಡಿಯಾ ನೋಟಿಸ್ ಕೊಟ್ಟ ತಕ್ಷಣ ಒಳಗಡೆ ಹೋದರು, ಒಂದೋ ಎರಡು ನೋಟಿಸ್ಗೆ, ಮೂರನೇ ನೋಟಿಸ್ಗೆ ಒಳಗೆ ಹೋಗಿ ಜೈಲಿಗೆ ಸೇರಿದ್ರು. ಇವ್ರದೇ ಪಕ್ಷದ ಸಂಜಯ್ ಸಿಂಗ್ ಒಳಗಡೆ ಹೋದರು, ಅವಾಗ ಯಾವ ಸಮಸ್ಯೆ ಆಗಲಿಲ್ಲ. ಇವ್ರ ಪರಿಸ್ಥಿತಿ ಬಂದಾಗ ಯಾಕೆ ಹಿಂಗಾಗ್ತಾ ಇದೆ ಅಂದರೆ ಈ ಮನುಷ್ಯ ಅಧಿಕಾರಕ್ಕೆ ಅಂಟಿಕೊಂಡಿದ್ದಾನೆ, ಈತನಿಗೆ ಅಧಿಕಾರ ಬಿಡುವ ಮನಸ್ಸಿಲ್ಲ. ಅಷ್ಟೇ ಅಲ್ಲ, ಈ ಹಗರಣದಲ್ಲಿ ಏನೋ ಇದೆ ಅನ್ನುವಂಥ ಅನುಮಾನ ಅಲ್ಲಿಯ ಜನರಿಗೆ ಮೂಡಿದೆ. ಅದೊಂದೇ ಕಾರಣಕ್ಕೆ ಇವತ್ತು ದಿಲ್ಲಿಯಲ್ಲಿ ಯಾರೂ ಜನ ಬೀದಿಗೆ ಇಳ್ತಾ ಇಲ್ಲ. ನೋಡಿ, ಭಾಳ ಸಿಂಪಲ್ ಆಗಿ ಹೇಳ್ತೇನೆ. ಅಲ್ಲಿ ಒಟ್ಟು 70 ಜನರ ವಿಧಾನಮಂಡಲ, 63 ಜನ ಆಮ್ ಆದ್ಮಿ ಪಕ್ಷದವರೇ ಇದ್ದಾರೆ. ಒಬ್ಬರು 5-5 ಸಾವಿರ ಜನರು ಕರ್ಕೊಂಡ್ಬಂದ್ರು ಸುಮಾರು 3 ಲಕ್ಷ ಜನ ಬೀದಿಯಲ್ಲಿ ಇರಬೇಕಾಗಿತ್ತು. ಅರವಿಂದ್ ಕೇಜ್ರಿವಾಲ್ ಪರವಾಗಿ ಹೋರಾಟ ಮಾಡಲಿಕ್ಕೆ, ಪ್ರತಿಭಟನೆ ಮಾಡಲಿಕ್ಕೆ, ರಾಸ್ತಾ ರೋಕೋ ಮಾಡಲಿಕ್ಕೆ ಕನಿಷ್ಠ 3 ಲಕ್ಷ ಜನ ಬೀದಿಯಲ್ಲಿರಬೇಕಾಗಿತ್ತು. ರಾಜಕಾರಣಿಗಳು ಜನರು ಕೂಡಿಸೋ ದೊಡ್ಡ ವಿಷಯ ಅಲ್ಲ, ಅವ್ರು ಭಾಳ ಚೆನ್ನಾಗಿ ಗೊತ್ತು. ಅವ್ರಿಗಿರುವಂಥ ಕೌಶಲ್ಯವೇ ಜನರನ್ನು ಕೂಡಿ ಹಾಕೋದು.
ದೇಶವನ್ನು ಮುನ್ನಡೆಸುವುದಲ್ಲ. ಈ ರಾಜಕಾರಣಿಗಳ ಒಂದು ದೊಡ್ಡ ಶಕ್ತಿ ಏನಪ್ಪ ಅಂದರೆ ಜನರಿಗೆ ಬಿರಿಯಾನಿ, ದುಡ್ಡು, ಡ್ರಿಂಕ್ಸು ಕೊಟ್ಟು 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 ಹೇಗೆ ಬಸ್ಸಲ್ಲಿ ತುಂಬಿಸ್ಕೊಂಡ್ಬರ್ಬೇಕು, ಕೊತ್ತಂಬರಿ ಸೊಪ್ಪು ತುಂಬಿದಂಗೆ ತುಂಬಿಸ್ಕೊಂಡು ಬಂದು ಆಮೇಲೆ ಬೀದಿಗೆ ಬಿಟ್ಬಿಡೋದು. ನೀವು ಯಾವುದೇ ಸಮಾವೇಶವನ್ನು ನೋಡಿ, ಯಾವುದೇ ಪಕ್ಷದಲ್ಲಿ ಜನರ ಸ್ಥಿತಿ ಹೇಗಿರುತ್ತೆ ನೋಡಿ, ರಣ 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 ಬಿಸಿಲಿರುತ್ತೆ. ಈಗಂತೂ ಏಪ್ರಿಲ್ ತಿಂಗಳು, ಯಾವುದೇ ಸಮಾವೇಶಕ್ಕೆ ಯಾರೂ ಹೋಗಲಾರ್ದಂಥ ಮನಸ್ಥಿತಿಯಲ್ಲಿರ್ತಾರೆ. ದುಡ್ಡಲ್ಲ, ಏನು ಕೊಟ್ಟರು ಬೇಡ ಅನ್ನುವಂಥ ಸ್ಥಿತಿಯಲ್ಲಿರ್ತಾರೆ. ಆದರೆ ಹಳ್ಳಿಯಲ್ಲಿರುವಂಥ ರಾಜಕೀಯ ನಾಯಕರಿಗೆ ಆಮಿಷಗಳನ್ನು ಒಡ್ಡಿ ದುಡ್ಡನ್ನು ಕೊಟ್ಟು ಹೆಂಗಾದರೂ ಮಾಡಿ ಜನರು ಕರ್ಕೊಂಡು ಬಂದವರು ಯಾರೂ ಅಲ್ಲಿ ಕೂತಿರಲ್ಲ, ಎಲ್ಲೋ ಓಡಾಡ್ತಾ ಇರ್ತಾರೆ, ಎಲ್ಲೋ ನೀರು ಕುಡಿತಾ ಇರ್ತಾರೆ, ಏನೇನೋ ಮಾಡ್ತಿರ್ತಾರೆ. ನೋಡಿದರೆ ಇದು ಇಂಥ ರಾಜಕೀಯ ಈ ದೇಶದಲ್ಲಿ ಈ ರೀತಿ ರಾಜಕಾರಣ ಬೇಕಿತ್ತಾ, ಈ ರೀತಿ ಚುನಾವಣೆ ಬೇಕಿತ್ತಾ ಅಂತ ನಮಗನ್ಸತ್ತೆ. ಹಾಗಿರುವುದರಿಂದ ಈತರಿಗೆ 3 ಲಕ್ಷ ಜನ ಬರಬೇಕಾದಂಥವ್ರು ಯಾರೂ ಬರಲಿಲ್ಲ, ಅನುಕಂಪವನ್ನು ಗಿಟ್ಸ್ಲಿಕ್ಕೆ ಆಗಲಿಲ್ಲ. ಹಾಗಾದರೆ ಮುಂದೇನು? ಮುಂದೆ ಈತ ಅನಿವಾರ್ಯವಾಗಿ ಒಂದೋ ಈತನ ಪತ್ನಿಯೋ ಮತ್ತೊಬ್ಬರೋ ಮರಲೇನಾನೋ ಯಾರನ್ನೊಬ್ಬನು ಮುಖ್ಯಮಂತ್ರಿ ಮಾಡಬೇಕಾಗತ್ತೆ. ಮಾಡಲ್ಲ ಅಂದರೆ ರಾಷ್ಟ್ರಪತಿ ಆಡಳಿತ ಇರ್ತಾರೆ. ಇನ್ನೊಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಯುನೈಟೆಡ್ ನೇಷನ್ಸು ಇದರ ವಿರುದ್ಧವಾಗಿ ಧ್ವನಿಯನ್ನೆತ್ತಿದೆ. ಜರ್ಮನಿ ಆಯಿತು, ಅಮೇರಿಕ ಆಯಿತು, ಈಗ ವಿಶ್ವಸಂಸ್ಥೆ ಅಲ್ಲ ರೀ, ಈ ದೇಶದ ಒಬ್ಬ ಮುಖ್ಯಮಂತ್ರಿ ಅಷ್ಟೇ, ಆತನ ಮೇಲೆ ಹಗರಣ ಇದೆ. ಅದು ಪೂರ್ಣ ಪ್ರಮಾಣದ ರಾಜ್ಯ ಅಲ್ಲ, ಅವನ ಮೇಲೆ ಹಗರಣ ಇದೆ, ಆತನ ಸಹೋದ್ಯೋಗಿಗಳೆಲ್ಲ ಜೈಲಲ್ಲಿದ್ದಾರೆ. ಇಲ್ಲಿಯ ನ್ಯಾಯಾಂಗ ವ್ಯವಸ್ಥೆ ಅವ್ರು ಯಾರಿಗೂ ಟ್ರಯಲ್ ಕೋರ್ಟ್ನಲ್ಲೂ ಜಾಮೀನು ಕೊಟ್ಟಿಲ್ಲ, ಡಿಸ್ಟ್ರಿಕ್ಟ್ ಕೋರ್ಟಲ್ಲೂ ಜಾಮೀನು ಕೊಟ್ಟಿಲ್ಲ, ಹೈಕೋರ್ಟಲ್ಲಿ ಜಾಮೀನು ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟಲ್ಲಿ ಜಾಮೀನು ಕೊಟ್ಟಿಲ್ಲ. ಅವ್ರು ಯಾರಿಗೂ ಪದೇ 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 ಕೇಳ್ತಾ ಇದ್ದಾರೆ, ಕೊಟ್ಟಿಲ್ಲ. ಅಂದರೆ ಅಲ್ಲಿಗೆ ಕೇಸ್ ಫಿಟ್ ಆಗಿದೆ ಅಂತ ಅರ್ಥ. ಆದರೆ ಮುಖ್ಯಸ್ಥನಾದಂಥ ಮುಖ್ಯಮಂತ್ರಿ ಕಸ್ಟಡಿಗೆ ಹೋದರೆ ಇದರ ಕುರಿತಾಗಿ ನಾವು ಗಮನಿಸ್ತಾ ಇದ್ದೇವೆ, ಪಕ್ಷಪಾತವಿಲ್ಲದಂಥ ಟ್ರಯಲ್ ನಡೆಯುತ್ತೆ ಅಂತ ನಾವು ಪರಿಭಾವಿಸ್ತೇವೆ. ಅಂದರೆ ಅರವಿಂದ್ ಕೇಜ್ರಿವಾಲ್ ಹಿಂದೆ ಎಷ್ಟು ದೊಡ್ಡದಾದಂಥ ನೆಕ್ಸಸ್ ಇದೆ ಅನ್ನುವುದನ್ನು ಆಲೋಚನೆ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ಬಾಂಗ್ಲಾದ ಒಬ್ಬ ಪತ್ರಕರ್ತ ಯಾವ ರೀತಿ ಪ್ರತಿಯೊಬ್ಬ ದೇಶದವ್ರಿಗೆ ಹೋಗಿ ಈ ರೀತಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ ಅನ್ನುವಂಥದ್ದು ನಮ್ಮ ಇನ್ನೊಂದು ಚಾನಲ್ RavindraJoshi ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ ಚಾನಲ್ನಲ್ಲಿ ಇದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೀನಿ. ಈಗ ವಿಶ್ವಸಂಸ್ಥೆ ಆ ಧ್ವನಿಯನ್ನೆತ್ತಾ ಇದೆ. ಧ್ವನಿ ಎತ್ತಲಾರದಂಥ ದೇಶಗಳು ಎಷ್ಟಿದಾವೆ ನಮ್ಮ ವಿರುದ್ಧ, ಅದನ್ನು ಆಲೋಚನೆ ಮಾಡಿ. ಅಂದರೆ ಬೇಹುಗಾರಿಕೆ ಸಂಸ್ಥೆಗಳಿಗೆ ಅರವಿಂದ್ ಕೇಜ್ರಿವಾಲ್ ಬಂಧನದಿಂದ ಆಗುವಂಥ ಸಾಧಕವೇನು ಬಾಧಕವೇನು, ಈತನನ್ನು ಬಂಧಿಸದೆ ಹೋದರೆ ಈ ರೀತಿ ಈ ಬಾರಿಯ ಚುನಾವಣೆಯಲ್ಲಿ ಯಾವ ರೀತಿ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು ಅಂತ ಈ ಖಲಿಸ್ತಾನಿಗಳೆಲ್ಲ ಪ್ಲ್ಯಾನ್ ಮಾಡಿದ್ರು ಅನ್ನೋದನ್ನು ಸುಮ್ಮನೆ ಊಹಿಸಿಕೊಂಡು ನೋಡಿ. ಕೇವಲ ಒಂದು ಅಬಕಾರಿ ಹಗರಣ ಅಲ್ಲ. ನೀವು ಗಮನಿಸಿ ನೋಡಿ, 26 ಜನವರಿ 26ಕ್ಕೆ ಟ್ರ್ಯಾಕ್ಟರ್ನಲ್ಲಿ ಹೋಗಿ ಯಾವ ರೀತಿ ದಿಲ್ಲಿಯಲ್ಲಿ ದೊಂಬಿಯನ್ನು ಮಾಡಿದರು, ಇದು ಹಿಂದಿರುವಂಥ ಶಕ್ತಿ ಯಾರು ಅಂತ ಈಗ ಪತ್ವಂತ್ ಸಿಂಗ್ ಪನ್ನು ಹೇಳ್ತಾ ಇದ್ದಾನೆ, ಖಲಿಸ್ತಾನಿ ಶಕ್ತಿಗಳು ಹೇಳ್ತಾ ಇದ್ದಾವೆ. ಅಂದರೆ ಆಮ್ ಆದ್ಮಿ ಪಕ್ಷ ಈ ದೇಶದಲ್ಲಿ ಅರಾಜಕತೆಯನ್ನು ಬಾಯಿ ಬಿಟ್ಟು ಅರವಿಂದ್ ಕೇಜ್ರಿವಾಲ್ ಹೇಳಿದ್ರಲ್ರಿ, ಅರಾಜಕತೆಯ ಮೂಲಕ ರಾಜಕಾರಣ ಮಾಡಬೇಕು, ಸತ್ತಾ ಬದಲನೆ ಕೆ ಲಿಯೆ ಹಮ್ ಲೋಗ್ ಆಯೆ ಹೈ, ಅನಾರ್ಚಿಸ್ಟು.
ಈ ದೇಶದಲ್ಲಿ ಚುನಾವಣೆ ಫ್ರೀ ಆ್ಯಂಡ್ ಫೇರ್ ನಡಿಬೇಕು ಅಂದರೆ ಈತನನ್ನು ಒಳಗೆ ಹಾಕುವುದು ಅನಿವಾರ್ಯವಾಗಿತ್ತು. ಡಿಮಾನಿಟೈಸೇಷನ್ ಆದ ಸಂದರ್ಭದಲ್ಲಿ ಎಲ್ಲರೂ ಬೈದರು ಸರ್ಕಾರವನ್ನು. ಅದಾದಮೇಲೆ ಗೊತ್ತಾಗಿದ್ದು ಪಾಕಿಸ್ತಾನದ ಈ ಪಿ ಚಿದಂಬರಂ ಮಾಡಿದಂಥ ಅಪಸವ್ಯ ಏನು ಅಂತ. ಯಾರು ಪಾಕಿಸ್ತಾನದಲ್ಲಿ ನೋಟ್ ಪ್ರಿಂಟ್ ಮಾಡ್ತಾರೋ ನಮ್ಮ ನೋಟನ್ನು ಅವ್ರು ಪ್ರಿಂಟ್ ಮಾಡ್ತಾಯಿದ್ರು. ಬ್ರಿಟಿಷ್ ಕಂಪನಿ ಒಂದು UKನಲ್ಲಿ ನಮಗೂ ಪೇಪರ್ ಅವರೇ ಸಪ್ಲೈ ಮಾಡ್ತಿದ್ರು, ಪಾಕಿಸ್ತಾನಕ್ಕೂ ಅವರೇ ಸಪ್ಲೈ ಮಾಡ್ತಾಯಿದ್ರು. ಯಾವಾಗ ಇಲ್ಲಿ ಡಿಮಾನಿಟೈಸೇಷನ್ ಮಾಡಲಾಯಿತೋ, ಮಾಡಿದ ತಕ್ಷಣ ಅಲ್ಲಿ ಪ್ರೆಸ್ ಓನರ್ ಆತ್ಮಹತ್ಯೆ ಮಾಡ್ಕೋತಾನೆ. ಏಕೆಂದರೆ ಭಾರತಕ್ಕೆ ಆ ಮಟ್ಟಿನ 8 ಹಡಗುಗಳಲ್ಲಿ ಖೋಟಾ ನೋಟುಗಳು ಬರ್ತಾ ಇದ್ದವು. ಹೊರಗೆ ಬಂದದ್ದು ಯಾವಾಗ? ಇದೆಲ್ಲ ಆಗಿ ಚುನಾವಣೆ ಆಗಿ 3 ವರ್ಷ ಆದಮೇಲೆ ವಿಷಯ ಗೊತ್ತಾಗುತ್ತೆ. ಈಗ ಅರವಿಂದ್ ಕೇಜ್ರಿವಾಲ್ ಕುರಿತಾದ ವಿಷಯವೂ ಅಷ್ಟೇ. ಮುಂದೆ ಕಾಲಾನಂತರದಲ್ಲಿ ಈತ ಮಾಡಿದಂಥ ಅಪಸವ್ಯಗಳು ಒಂದೊಂದೇ ಪಟ್ಟಿಗಳು ಹೊರಗಡೆ ಬರ್ತಾ ಇದ್ದಾವೆ. ಇವತ್ತಿನ ಕ್ಷಣಿಕ ವಿಷಯಗಳನ್ನು ನೋಡ್ಕೊಂಡು ನಾವು ತೀರ್ಮಾನಕ್ಕೆ ಬರಬಾರ್ದು. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.